ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ಮೊಟ್ಟ ಮೊದಲನೇ ಬಾರಿಗೆ ವಿಷಯವನ್ನ ತಿಳಿಸೋದಕ್ಕಿಂತ ಮುಂಚೆ ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹಂಚ್ಕೊಳ್ಳಿ. ನನ್ನ ವಾಟ್ಸಪ್ ನಂಬರ್ಗೂ ಕೂಡ Voice ಮೆಸೇಜ್ ಅಥವಾ Text ಮೆಸೇಜನ್ನು ಕಳಿಸಬಹುದು. ಈ ವಿಡಿಯೋ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಸೊ ನೀನು ಕೇಳ್ತಾರ ಪ್ರಶ್ನೆ, ಮಾರ್ಗದರ್ಶಕರು ಇದ್ದರೂ ಕೂಡ ಯಾಕೆ ಮನುಷ್ಯ ಉದ್ಧಾರ ಆಗೋದಿಲ್ಲ ಅಂತ, ಅದೇ ತಾನೇ? ಮಾರ್ಗದರ್ಶಕರು, ಮೆಂಟರು, ಕೋಚು ಅಥವಾ ನಿಮ್ಮ ಗಾಡ್ ಫಾದರ್ ಅಥವಾ ಗುರುಗಳು, ಶಿಕ್ಷಕರು ಇವರೆಲ್ಲ ಇದ್ದರೂ ಕೂಡ ಯಾಕೆ ಉದ್ಧಾರ ಆಗಲ್ಲ ಅಂತ, ಇದೇ ತಾನೇ ನಿನ್ನ ಪ್ರಶ್ನೆ? ಖಂಡಿತವಾಗ್ಲೂ ನಮ್ಮ ಗುರುಗಳು ಒಂದ್ಸಲ ಪಾಠ ಮಾಡ್ತಾಯಿದ್ರು. ನಾನು ಕೈ ಕಟ್ಕೊಂಡು ಗಮನ ಕೊಟ್ಟು ನೋಡ್ತಾ ಇದ್ದೆ. ಅಂದರೆ ಬಹಳ ವಿನಯವಂತನಾಗಿ ಎಷ್ಟು ಶ್ರದ್ಧೆ ಭಕ್ತಿಯಿಂದ ನೋಡ್ತಾ ಇದ್ದಾನಪ್ಪ ಅಂತ. ಆದರೆ ನಾನು ಕಣ್ಣುಗಳು ಮಾತ್ರ ಅಲ್ಲಿ ಬೋರ್ಡ್ ನೋಡ್ತಾ ಇದೆ, ನನ್ನ ಮನಸ್ಸು ಎಲ್ಲೋ ಹೋಗ್ಬಿಟ್ಟಿದೆ, ನಾನು ಅಲ್ಲಿ ಇಲ್ಲವೇ ಇಲ್ಲ. ಒಂದು ಚಾಕ್ ಪೀಸ್ ತೊಗೊಂಡು ಪಟಾರ್ ಅಂತ ಹೊಡೆದ್ರು ಇಲ್ಲಿ ಬಿತ್ತು ಕಣ್ಣಿಗೆ. ಅವರು ಹೊಡೆದಾಗ ನನಗೆ ಕಾನ್ಷಿಯಸ್ನೆಸ್ ಬಂದಿದ್ದು. ಅಲ್ಲಿವರೆಗೂ ನನ್ನನ್ನು ನಾನು ಮೈ ಮರೆತು ಬಿಟ್ಟಿದ್ದೆ. ಏನೋ ಮಾಡ್ತಾ ಇದೆಯಾ? ಏನಿಲ್ಲ ಗುರುಗಳೇ, ಯೋಚನೆ ಮಾಡ್ತಾ ಇದ್ದೆ. ಬಾಯಲ್ಲಿ ನಿನ್ಗೊಂದು ಆಟ ಆಡಿಸ್ತೀನಿ ಅಂತ ಅಂದ್ಬಿಟ್ಟು ಅವರು ಈ ನಾವು ಚಿಕ್ಕದ್ರಲ್ಲಿ ಬೈನೋಕ್ಯುಲರ್ ಇಟ್ಕೊಳ್ತಾ ಇದ್ರು, ಮೈಕ್ರೋಸ್ಕೋಪ್. ಸೊ ಅದರಲ್ಲಿ ಆ ಬೂದ್ ಗ್ಲಾಸನ್ನು ತೊಗೊಂಡೋಗ್ಬಿಟ್ಟು ಬಾಯಲ್ಲಿ ಅಂತ ಅಂದ್ಬಿಟ್ಟು ಒಂದು ಟಿಶ್ಯೂ ಪೇಪರ್ ತೊಗೊಂಡು ಸೂರ್ಯನ ಕಿರಣಗಳಿಗೆ ಇಟ್ಟರೆ ಅದು ಬೆಂಕಿ ಹತ್ಕೊಂಡ್ಬಿಡೋದು. ಅದನ್ನು ನಾವೆಲ್ಲ ಚಿಕ್ಕದ್ರಲ್ಲಿ ಆಟ ಆಡ್ತಾ ಇದ್ರಿ. ಸೊ ಅದನ್ನು ಹಿಂಗೆ ಹಿಂಗೆ ಮಾಡ್ತಾವ್ರೆ. ನಾನು ಏನು ಮಾಡ್ತಾ ಇದ್ದೀರಾ, ಅದು ಬೆಂಕಿ ಹತ್ಕೊಳ್ತಾನೆ ಇಲ್ಲ ನೋಡಿ, ಎಷ್ಟು ನಾನು ಶ್ರಮ ಪಡ್ತಾ ಇದ್ದೀನಿ ಅಂತ. ಅದಕ್ಕೆ ಅಯ್ಯೋ ನಿಮ್ಗೇನು ಗುರುಗಳೇ ಅಷ್ಟು ಗೊತ್ತಿಲ್ಲ, ಕೊಡಿ ಇಲ್ಲಿ ಅಂತ ಅಂದ್ಬಿಟ್ಟು ಅದನ್ನು ಕೈಗೆ ಇಟ್ಕೊಂಡು ನೆಲದ ಮೇಲೆ ಹಿಂಗೆ ಇಟ್ಬಿಟ್ಟು ಹಿಂಗೆ ಇಟ್ಕೊಂಡೆ. ಒಂದು 10-15 ಸೆಕೆಂಡಲ್ಲಿ ಬೆಂಕಿ ಹತ್ಕೊಂಡ್ಬಿಡುತ್ತೆ. ಆ ಬಯನೋಕ್ಯುಲರ್ ಬೂದ್ ಗ್ಲಾಸ್ ಏನು ಮಾಡುತ್ತೆ ಅಂದರೆ ಸೂರ್ಯನ ಕಿರಣಗಳನ್ನೆಲ್ಲ ಹೀಗಿಡಿದು ಸಣ್ಣ ಬಿಂದುವಾಗಿ ಆ ಪೇಪರ್ ಮೇಲೆ ಬೆಂಕಿ ಬೀಳುತ್ತೆ. ಅದನ್ನೇನಾದ್ರೂ ಕೈಗೆ ಇಟ್ಕೊಂಡ್ರೆ ಚುರುಚುರ ಅಂತದ್ದು ಸುಟ್ಟೆ ಹೋಗ್ಬಿಡ್ತದೆ, ಬರ್ನಾಗುತ್ತೆ ಖಂಡಿತವಾಗ್ಲು. ಅಂದರೆ ಅವ್ರು ಹಿಂಗೆ ಹಿಂಗೆ ಅಳ್ಳಾಡಿಸ್ತಾವ್ರೆ, ಅಳ್ಳಾಡಿಸ್ಬಿಟ್ಟು ಎಷ್ಟು ಕಷ್ಟಪಡ್ತಾ ಇದ್ದೀನಿ, ನನಗೆ ಸಕ್ಸಸ್ಸೇ ಸಿಗ್ತಾ ಇಲ್ಲ, ಬೆಂಕಿನೇ ಹತ್ಕೋತಾ ಇಲ್ಲ. ಬೆಂಕಿ ಹತ್ಕೊಳ್ಬೇಕು ಅಂದರೆ ಅಳ್ಳಾಡಿಸ್ಬಾರ್ದು, ನೆಟ್ಟಿಗೆ ಹಿಡ್ಕೊಂಡು ಕೈಗೆ ಏನಾದರೂ ಸಪೋರ್ಟ್ ತೊಗೊಂಡು ಹೀಗೆ ಹಿಡ್ಕೊಂಡ್ರೆ ಅವಾಗ ಅದು ಬೆಂಕಿ ಹತ್ಕೊಳ್ಳುತ್ತೆ. ಈಗ ನೀನು ಕೇಳಿದ ಪ್ರಶ್ನೆಗೂ ಅದೇ ಉತ್ತರ. ಮೂಲವಾಗಿ ಪ್ರತಿಯೊಬ್ಬ ಮನುಷ್ಯ ಮಾಡೋ ತಪ್ಪೇನು ಅಂತಂದರೆ, ಮಾರ್ಗದರ್ಶಕರು ಇಟ್ಕೊಂಡಿರ್ತಾರೆ, ಆದರೆ ಅಮಾವಾಸ್ಯೆಗೆ ಹುಣ್ಣಿಮೆಗೆ ಒಂದು ಸಲ ಬರ್ತಾರೆ, ವರ್ಷದಲ್ಲಿ 2 ಸಲ 3 ಸಲ ಬರ್ತಾರೆ, ಇಲ್ಲ 4 ಸಲ ಬರ್ತಾರೆ. ಆದ್ದರಿಂದ ಅವ್ರು ಯಾರೂ ಸಕ್ಸಸ್ ಆಗೋದಕ್ಕೆ ಸಾಧ್ಯವಿಲ್ಲ. ಎಲ್ಲರಿಗೂ ಗೊತ್ತು ಮುಂದೆ ಗುರಿ ಹಿಂದೆ ಗುರು ಇರಬೇಕು ಅಂತ. ಆದರೆ ಹಿಂದೆ ಗುರುನ ಹೆಂಗಿಟ್ಕೊಂಡಿರ್ತಾರೆ ಅಂದರೆ, ಇವ್ರಿಗೆ ಮೂಲವಾಗಿ ಗುರುಗಳು ಬೇಕು, ಮಾರ್ಗದರ್ಶನ ಬೇಕು, ಆದರೆ ಅಮಾವಾಸ್ಯೆ ಹುಣ್ಣಿಮೆಗೆ ಮಾತ್ರ ಬೇಕು. ಅಂದರೆ ಯಾವಾಗ ಕಾರ್ ಕೆಟ್ಟೋಗುತ್ತೆ ಆವಾಗ ಹೋಗಿ ರೆಡಿ ಮಾಡಿಸ್ಕೊಳ್ತಾರೆ. ಪ್ರತಿ ಕಾರನ್ನು ನಾವು 5 ವರ್ಷ 10 ವರ್ಷ ಅತ್ಯದ್ಭುತವಾಗಿ ಓಡಿಸ್ಬೇಕು ಅಂತಂದರೆ ಮೂಲವಾಗಿ ಸರ್ವಿಸ್ ಮಾಡಿಸ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಸ್ಟೇರಿಂಗ್ ಏನೋ ಲಾಕ್ ಆಗ್ಬಿಟ್ಟಿದೆ, ರೆಡಿ ಮಾಡಿಸ್ಕೊಂಡು ಹೋಗ್ತಾರೆ. ಬ್ರೇಕ್ ಬರ್ತಾ ಇಲ್ಲ, ರೆಡಿ ಮಾಡಿಸ್ಕೊಂಡು ಹೋಗ್ತಾರೆ. ಕ್ಲಚ್ ಹಿಡಿತಾ ಇಲ್ಲ, ರೆಡಿ ಮಾಡಿಸ್ಕೊಂಡು ಹೋಗ್ತಾರೆ. ವೈಪರ್ ಬರ್ತಾ ಇಲ್ಲ, ರೆಡಿ ಮಾಡಿಸ್ಕೊಂಡು ಹೋಗ್ತಾರೆ. ಈ ರೀತಿ ಕೆಟ್ಟೋದಾಗ ಮಾತ್ರ ಬಂದು ಮಾಡಿಸ್ಕೊಂಡು ಹೋದಂಥವ್ರು ಖಂಡಿತವಾಗ್ಲೂ ಕಾರ್ ಅಷ್ಟು ದಿವಸ ಹೋಗೋದಕ್ಕೆ ಸಾಧ್ಯವೇ ಇಲ್ಲ. ಒಂದು ದಿವಸ ಅದೆಲ್ಲವೂ ಕೂಡ ಮೈನಸ್ ಆಗುತ್ತೆ. ಇದನ್ನು ಯಾರು ಅರ್ಥ ಮಾಡ್ಕೊಳ್ತಾರೋ, ಮಾರ್ಗದರ್ಶನ ಅಂತಂದರೆ ನಿರಂತರವಾಗಿರಬೇಕು, ಆಗ ಮಾತ್ರ ಬೆಳೆ ಬರೋದಕ್ಕೆ ಸಾಧ್ಯ. ನೀನು ಯಾವಾಗಲೂ ಒಂದು ಸಲ ನೀರು ಹಾಕ್ಬಿಟ್ಟೆ, ಒಂದು ಸಲ ಪಕ್ಷಿಗಳನ್ನು ಓಡಿಸ್ಬಿಟ್ಟೆ, ಒಂದು ಸಲ ನಾಯಿ ನರಿಗಳನ್ನು ಓಡಿಸ್ಬಿಟ್ಟೆ ಅಂತಂದರೆ ಖಂಡಿತವಾಗ್ಲೂ ಹಂಗೆಲ್ಲ ಆಗೋದಿಲ್ಲ. ದಿನನಿತ್ಯ ಬೆಳೆ ಬಂದು ಕಟಾವು ಮಾಡೋವರೆಗೂ ಅದ್ರ ಮೇಲೆ ನೀನು ದೃಷ್ಟಿಯನ್ನು ಇಟ್ಟಿರಬೇಕು, ಆಗ ಮಾತ್ರ ಸಕ್ಸಸ್ ಸಿಗುತ್ತೆ. ಇಲ್ಲಾಂದರೆ ಖಂಡಿತವಾಗ್ಲೂ ಸಕ್ಸಸ್ ಸಿಗಲ್ಲ. ಈಗ ನೀನು ಏನು ಮಾಡ್ತಾ ಇದೀಯಾ, ಜಿಮ್ಗೆ ಹೋಗ್ತೀನಿ ಅಂದ್ಬಿಟ್ಟು ಒಂದು ವರ್ಷದ ಪೂರ್ತಿ ಫೀಸನ್ನು ಕೊಟ್ಬಿಟ್ಟು ಬರೀ ವಾರಕ್ಕೆ ಒಂದು ಸಲ, ಶನಿವಾರ ಭಾನುವಾರ ಅಥವಾ ಯಾವಾಗಾದ್ರೂ ಹಾಲಿಡೇಸ್ ಇರೋಕ್ಕೆ ಹೋದಾಗ ಜಿಮ್ ಮಾಡಿದ್ರೆ ನೀನು ಒಂದು ವರ್ಷ ಅಲ್ಲ 10 ವರ್ಷ ಆದರೂ ಸಿಕ್ಸ್ ಪ್ಯಾಕ್ ಬರಲ್ಲ. ಯಾವಾಗಲೂ ಒಂದು ತಿಳ್ಕೊ, ಮಾರ್ಗದರ್ಶಕರು ಇದ್ದಾರೆ ಅಂತಂದರೆ ಅವ್ರು ಇರ್ತಾರೆ, ಅವ್ರ ಪಾಡ್ಗವರು, ನನ್ನ ಪಾಡಿಗೆ ನಾನು ಇರ್ತೀನಿ ಅಂದರೆ ಎಲ್ಲವೂ ಕೂಡ ಚಿಲ್ಲರೆ ಅಂಗಡಿ ಚಿಲ್ಲರೆ ಅಂಗಡಿ ಪಾಡಿಗೆ ಇರ್ತದೆ. ನಿಮ್ಮ ಪಾಡಿಗೆ ನೀನು ಮನೇಲಿ ಇರ್ತೀಯ, ಐಟಮ್ ಬೇಕಾದಾಗ ಹೋಗಿ ತೊಗೊಂಡು ಬರ್ತೀಯ, ಮತ್ತೆ ಮಾಡ್ತೀಯ, ಅದ್ರ ಪಾಡಿಗೆ ಅದಿರ್ತದೆ, ನಿಮ್ಮ ಪಾಡಿಗೆ ಇರ್ತದೆ. ಬೇಕು ಅಂದಾಗ ಮಾತ್ರ ಹೋಗಿ ತಗೊಂಡು ಬರ್ತಿರಲ್ಲ. ಈ ರೀತಿ ಮಾರ್ಗದರ್ಶನವನ್ನು ಚಿಲ್ಲರೆ ಅಂಗಡಿ ರೂಪದಲ್ಲಿ ಉಪಯೋಗಿಸ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಗೆ ಉಪಯೋಗಕ್ಕೆ ಬರಲ್ಲ. ಮೂಲವಾಗಿ ನೀವೆಲ್ಲರೂ ತಿಳ್ಕೊಳ್ಳಿ, ಹೇಗಾದರೂ ಮಾಡಿ ಹಿಂದೆ ಇರಬೇಕು ಅಂತಂದರೆ ಅವ್ರ ಗೈಡೆನ್ಸನ್ನು ಪಡಿತಾ ಇರಬೇಕು. ಆ ಗೈಡೆನ್ಸನ್ನು ಪಡಿತಾ ಇದ್ರೆ ಮಾತ್ರ ನಿನಗೆ ಸಕ್ಸಸ್ ಸಿಗುತ್ತೆ. ಯಾವಾಗ ಇದೆಲ್ಲ ಮನುಷ್ಯನಿಗೆ ಅರ್ಥ ಆಗುತ್ತೋ ಆಗ ಮಾತ್ರ ಸಾಧ್ಯವಾಗುತ್ತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿನ್ನ ಮೆಂಟರ್ ಅಥವಾ ಕೋಚ್, ನಿಮ್ಮ ಶಿಕ್ಷಕರು, ಗುರುಗಳು, ಗಾಡ್ ಫಾದರ್ ಅಂತ ಯಾರ್ಯಾರು ಇರ್ತಾರೆ, ಇವರನ್ನೆಲ್ಲ ಅಟ್ಲೀಸ್ಟ್ ತಿಂಗಳಿಗೆ ಒಮ್ಮೆನಾದರೂ ಹೋಗಿ ಭೇಟಿ ಮಾಡಿ ನಿಮ್ಮ ಅಪ್ಡೇಟನ್ನು ಕೊಡಿ. ಏನೇನು ಮಾಡ್ತಾ ಇದ್ದೀರಾ, ಹೇಗೆ ಮಾಡ್ತಾ ಇದ್ದೀರಾ, ಹೊಸದೇನಾದರೂ ಪ್ಲ್ಯಾನ್ ಮಾಡಿದ್ದೀರಾ ಇಲ್ವಾ. ಅಟ್ಲೀಸ್ಟ್ ತಿಂಗಳಲ್ಲಿ ನಿಮ್ಗೆ ಇನ್ನೂ ಬೆಳಿಬೇಕು ಅಂದರೆ 15 ದಿವಸಕ್ಕೆ ಒಂದು ಸಲ ಭೇಟಿ ಮಾಡಿ, ಇಲ್ಲ ವಾರಕ್ಕೆ ಒಂದು ಸಲನಾದರೂ ಭೇಟಿ ಮಾಡಿ. ಡೆಫಿನೆಟ್ಲಾಗಿ ನಿಮ್ಮ ಮುಂದೆ ಬೆಳೆದೇ ಬೆಳಿತೀರಾ, ನಿಮ್ಮ ಯಶಸ್ಸು ಕೀರ್ತಿ ಗಳಿಸೇ ಗಳಿಸ್ತೀರಾ, ಗುರಿ ಸಾಧನೆಯನ್ನು ಮಾಡೇ ಮಾಡ್ತೀರಾ. ಯಾರು ನೀವು ವರ್ಷಕ್ಕೊಂದು ಸಲ 2 ಸಲ ಬರುವಂಥವ್ರು ಖಂಡಿತವಾಗ್ಲೂ ಸಾಧ್ಯವೇ ಇಲ್ಲ. ನೀವು ಇದನ್ನು ಅರ್ಥ ಮಾಡ್ಕೊಂಡಾಗ ಮುಂದೆ ಗುರಿ ಹಿಂದೆ ಗುರು ಅನ್ನೋದು ಯಾಕೆ ಅನ್ನೋದು ಅರ್ಥ ಆಗುತ್ತೆ. ಹಿಂದೆ ಗುರು ಇರ್ತಾನೆ ಬಿಡು ಅಂತ ಅಂದ್ಬಿಟ್ಟು ಸುಮ್ಮನೆ ಬಿಟ್ಬಿಟ್ರೆ ಖಂಡಿತವಾಗ್ಲೂ ಆಗೋದಿಲ್ಲ. ಅಪ್ಡೇಟ್ ಕೊಡ್ತಾ ಇರಬೇಕು. ಸೊ ನಿಮ್ಮ ಮೊಬೈಲ್ ಕೂಡ ಅಪ್ಡೇಟ್ ಕೇಳುತ್ತಲ್ಲ, So your system is update ಅಂತ. ನೀವು ಓಕೆ ಕೊಟ್ಟರೆ ಒಂದು 5-10 ನಿಮಿಷ ಹಿಡಿಯುತ್ತೆ, ಅಪ್ಡೇಟ್ ಆಗುತ್ತೆ. ಅಂದರೆ ಹೊಸ ಹೊಸ ಆಪ್ಷನ್ಗಳು, ಹೊಸ ಹೊಸ ನಿಮಗೆ ಸೂಚನೆಗಳು, ಅದರಲ್ಲಿರೋಂಥ ಫೀಚರ್ಸ್ ಎಲ್ಲ ನಿಮಗೆ ಸಿಗ್ತಾ ಇರುತ್ತೆ. ಅಪ್ಡೇಟ್ ಮಾಡಲಿಲ್ಲ ಅಂದರೆ ಓಲ್ಡ್ ವರ್ಷನಲ್ಲೇ ಇರ್ತೀರ. ಆದ್ದರಿಂದ ಕಲಿಕೆ ಅನ್ನೋದು ಊಟದ ರೀತಿ. ನಿಮಗೆ ಬಾಯಾರಿಕೆ ಆದಾಗ ಹೇಗೆ ನೀರು ಕುಡಿತೀರಾ, ಹೊಟ್ಟೆ ಹಸಿದಾಗ ಹೇಗೆ ಊಟ ಮಾಡ್ತೀರಾ, ಅದೇ ರೀತಿ ಜ್ಞಾನ ಅನ್ನೋದು ಕೂಡ ಒಂದು ಸಲ ಊಟ ಮಾಡಿಬಿಟ್ರೆ ಸಾಕಾಗೋದಿಲ್ಲ. ಪ್ರತಿನಿತ್ಯ ಜ್ಞಾನದ ಊಟ ನಿಮಗೆ ಸಿಕ್ಕಲೇಬೇಕು. ಆ ಜ್ಞಾನದ ಭೋಜನ ಸಿಕ್ಕಿದಾಗ ಮಾತ್ರ ಜ್ಞಾನಾರ್ಜನೆ ಆಗುತ್ತೆ ಹೊರತು ಒಂದು ಸಲ ತುಂಬಿತು ಅಂತಂದರೆ ಖಂಡಿತವಾಗ್ಲಾಗಲ್ಲ. ಇದನ್ನು ಯಾವಾಗ ಸಮಾಜ ಅರ್ಥ ಆಗುತ್ತೆ, ನಿನ್ನಂಥವ್ರು ಅರ್ಥ ಮಾಡ್ಕೊಳ್ತೀರಾ, ಆಗ ಮಾತ್ರ ನೀವು ಗುರಿ ಮುಟ್ಟಬಲ್ರಿ ಹೊರತು ಯಾವಾಗಲೂ ಅಮಾವಾಸ್ಯೆಗೆ ಹುಣ್ಣಿಮೆಗೆ ಬಂದು ಹೋಗೋರನ್ನ ಗುರಿ ಮುಟ್ಟೋದಕ್ಕೆ ಸಾಧ್ಯವಿಲ್ಲ. ನೀನು ಏನೇ ಮಾಡಿದ್ರೂ 10 ವರ್ಷ ಸಮಯ ಕೊಡ್ತೀನಿ, ವಾರಕ್ಕೊಂದ್ಸಲ ಹೋಗಿ ಜಿಮ್ ಔಟ್ ಬರ್ತೀನಿ, ಸಿಕ್ಸ್ ಪ್ಯಾಕ್ ಮಾಡ್ಕೊಳ್ತೀನಿ ಅಂದ್ರೆ 10 ವರ್ಷದಲ್ಲೂ ಆಗಿರಲ್ಲ. ಬೇಕಾದರೆ ನೀನು ಪ್ರಯತ್ನ ಪಡು. ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹಂಚ್ಕೊಳ್ಳಿ. ನನ್ನ ವಾಟ್ಸಪ್ ನಂಬರ್ಗೂ ಕೂಡ Voice ಮೆಸೇಜ್ ಅಥವಾ Text ಮೆಸೇಜನ್ನು ಕಳಿಸಬಹುದು. ಈ ವಿಡಿಯೋ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.